ಆ್ಯಂಡ್ ಎಲ್ರಿಗೂ ನಮಸ್ಕಾರ. ರಾಧೇಯ cinema, I think this whole thing was new experience ನನಗೆ. ಫಸ್ಟ್ ಟೈಮ್ ಅಜಯ್ ಸರ್ ಜೊತೆ ಸ್ಕ್ರೀನ್ ಶೇರ್ ಮಾಡೋದಾಗಿರಲಿ, ವೇದ್ ಗುರು ಸರ್ ಅವ್ರ ಡೈರೆಕ್ಷನಲ್ಲಿ ವರ್ಕ್ ಮಾಡೋದಾಗಿರಲಿ, I think everything was a new experience. And ಅಮೃತ ಅಂತ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡ್ತಾ ಇದ್ದೀನಿ, ನ್ಯೂಸ್ ರಿಪೋರ್ಟರ್. ಫಸ್ಟ್ ಟೈಮ್ ಒಂದು news reporter character, girl with lot of passion. ಒಂದು ಲೋಕಲ್ ಚಾನೆಲಲ್ಲಿ ಕೆಲಸ ಮಾಡ್ತಿರ್ತಾಳೆ. ಒಂದು ದೊಡ್ಡ ಚಾನೆಲಲ್ಲಿ ಕೆಲಸ ಸಿಗಬೇಕು ಅನ್ನೋ ಒಂದು ಡಿಸೈರ್, ಒಂದು ಪ್ಯಾಷನ್ ಇರುತ್ತೆ ಆ ಹುಡುಗಿಗೆ. ಆ್ಯಂಡ್ ಆ ಜರ್ನಿಯಲ್ಲಿ she meets Radheya. So ಅಲ್ಲಿಂದ ನಂದೊಂದು ಟ್ರ್ಯಾಕ್ ಸ್ಟಾರ್ಟ್ ಆಗುತ್ತೆ. ಅದು ನಂದೇನಿದ್ರೆ ಆ ಲವ್ ಟ್ರ್ಯಾಕ್ ಅಷ್ಟೇ. ಆ್ಯಂಡ್ I think ತುಂಬ ಸಪೋರ್ಟ್ ಮಾಡಿದ್ದಾರೆ ನನಗೆ ಅಜಯ್ sir also he's been a wonderful support and a wonderful co star. ನನಗೆ ಆ್ಯಕ್ಚುಲಿ ಸ್ಟಾರ್ಟಿಂಗಲ್ಲಿ ಈ ಸಿನಿಮಾ ಸೈನ್ ಮಾಡೋದು ಮುಂಚೆ, ಅಜಯ್ ಸರ್, ನಾನು ನಿಮಗೂ ಹೇಳಿರಲಿಲ್ಲ ಇದು, a lot of people, I don't know, it's difficult, he's a little strict ಅಂತೆಲ್ಲ ಹೇಳಿದ್ರು ಸರ್ ನನಗೆ. ಬಟ್ ಅವ್ರ ಜೊತೆ ವರ್ಕ್ ಮಾಡಿದ್ಮೇಲೆ ಗೊತ್ತಾಯಿತು, he's a wonderful person. ನಾವು ಆ್ಯಕ್ಚುಲಿ ಶೂಟಿಂಗ್ ಆದಮೇಲೆ ಸೈಡಲ್ಲಿ ಕೂತ್ಕೊಂಡು ಏನಾದರೂ ಮಾತಾಡ್ಕೊಂಡಿರ್ತಿದ್ವಿ ಅಬೌಟ್ ಮಾರ್ಕೆಟಿಂಗ್ ಅವ್ರ ಸಿನಿಮಾ, ಅದೇ ಅದೇ ಮಾತಾಡ್ಕೊಂಡಿರ್ತಿದ್ವಿ. So sir, thank you so much for the support. And Ved Guru sir ಬಗ್ಗೆ ಮಾತಾಡಲೇಬೇಕು. Seriously, it is not a joke. ಒಂದು ಡೈರೆಕ್ಷನ್ ಆ್ಯಂಡ್ ಪ್ರೊಡಕ್ಷನ್ ಎರಡನ್ನೂ ಹ್ಯಾಂಡಲ್ ಮಾಡೋದು. I think ಅವರು ಮೇನ್ ಎಲ್ಲಿ ಅವ್ರ ವೈಫ್ ಎಲ್ಲಿದ್ದಾರೆ? She also used to be on set. ಪಾಪ ಅವರು ಅಲ್ಲೇ ಇದ್ದು ಎಲ್ಲ ನೋಡ್ಕೋತಿದ್ರು. It is definitely not easy. ತುಂಬ ಅಪ್ಸ್ ಆ್ಯಂಡ್ ಡೌನ್ಸ್ನ ನೋಡಿದ್ದಾರೆ ಅವರು ಈ ಥ್ರೂ ಔಟ್ ಈ ಶೂಟಿಂಗಲ್ಲಿ, but he still made it a point to come till here. So ಇದು ಒಂದು kick start of our promotions ಅಂತಾನೆ ಹೇಳ್ಬೋದು. ಇಲ್ಲಿಂದ ನಮ್ಮ ಸಾಂಗ್ಸ್ ರಿಲೀಸ್ ಆಗ್ತಿದೆ, ಟ್ರೇಲರ್ ಇದೆ, there's a lot to happen. So ನಿಮ್ಮ ಸಪೋರ್ಟ್, ನಿಮ್ಮ ಆಶೀರ್ವಾದ ನಮ್ಮ ಇಡೀ ತಂಡದ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you.
ನಮಸ್ಕಾರ. ರಾಧೇಯ, ಅಫ್ಕೋರ್ಸ್ ಮೇಡಮ್ ಹೇಳಿದಂಗೆ ಕರ್ಣನ ಇನ್ನೊಂದು ಹೆಸರು ರಾಧೇಯ. ಮತ್ತೆ ಕೇಳ್ಬೇಡಿ ಕರ್ಣಂದೇ ಕ್ಯಾರೆಕ್ಟರ್ ಇದೆ ಇದೆ ಅಂತ. ಆ ಕರ್ಣ ಬೇರೆ, ಈ ಕರ್ಣ ಬೇರೆ ನಮಗೆ. ರಾಧೇಯ ಫಸ್ಟ್ ಟೈಮ್ ಅಜಯ್ ಸರ್ ಹತ್ರ ಕತೆ ಹೋಗಿ ಹೇಳಿದಾಗ, ಬರೀ ಡೈರೆಕ್ಷನ್ಗೆ ಅಂತ ಹೋಗಿದ್ದೆ. ಗೊತ್ತಿಲ್ಲ, ಕತೆ ಇಷ್ಟ ಆದ್ಮೇಲೆ ನಮಗೆ ಮಾತು ಮಾತು ನಾವೇ ಮಾಡ್ಬಿಡೋಣ ಅಂತ ಡಿಸೈಡ್ ಆದ್ವಿ. Thank you sir. First time ಕತೆ ಕೇಳಿ ಒಪ್ಕೊಂಡು, ಈ ಥರ ಜಾನರ್ ಒಪ್ಕೊಳೋದು ಒಂದು ದೊಡ್ಡ ಚಾಲೆಂಜಿಂಗೇನೆ. ಅದರಲ್ಲೂ ನಾನು ನಿಮ್ಮ ಹತ್ರ ಬಂದಿದ್ದೆ, ಕೃಷ್ಣ ಜಯರಾವ್ ಅಂತ ಭಯನೇ ಇತ್ತು ಒಳಗೆ. ಲವ್ ಸ್ಟೋರಿ, ಲವ್ ಸ್ಟೋರಿನೇ ಹಾಗೆ, ಬಟ್ ಬೇರೆ ಥರ ಜಾನರ್ ಒಪ್ಕೊಂತಾರೋ ಇಲ್ಲೋ ಅನ್ನೊಂದು ಇತ್ತು ಸ್ಮಾಲ್ ಡೌಟು. ಬಟ್ ಒಪ್ಕೊಂಡ್ರಿ, ಇವತ್ತು ಇಲ್ಲಿವರೆಗೂ ತೊಗೊಂಬಂದಿರ. ಆ್ಯಸ್ ಎ ಬ್ರದರ್ ನನಗೆ ಇಲ್ಲಿವರೆಗೂ ಸಪೋರ್ಟ್ ಮಾಡಿದ್ದೀರಾ sir. Thank you, thank you so much from bottom of my heart. ನಾನು ಯಾವತ್ತೂ ಮರೆಯಲ್ಲ ನಿಮ್ಮನ್ನ. ನನಗೆ like my brother sir. Thank you, love you sir.
ಸಪೋರ್ಟ್ ಅಂತ DOP ನಮ್ಮ ಚೆನ್ನೈಯವರು ಕಿಲ್ಲಿಂಗ್ ವೀರಪ್ಪನ್ ಮಾಡಿದ್ರು ಇದಕ್ಕೆ ಮುಂಚೆ. ಈ ವರ್ಕ್ ನೋಡಿದ್ರೆ ನೀವು ನಿಮ್ಗೆ ಅನ್ಸಿರುತ್ತೆ ಒಂದ್ಸರಿ, ಏನೋ ಟ್ಯಾಲೆಂಟೆಡ್ ಇದ್ದಾರೆ, ಬೇರೆ ಜಾನ ಬೇರೆ ವೈಬ ಇದೆ ಸಿನಿಮಾದಲ್ಲಿ ಅಂತ. ಅದೇ ಥರ ಸ್ಯಾಂಡಿ ಅಂತ ಮ್ಯೂಸಿಕ್ ಡೈರೆಕ್ಟರು, ಅವನು ತುಂಬ ಚೆನ್ನಾಗಿ ಮಾಡಿದ, ನನ್ನ ಫ್ರೆಂಡೇನೆ. ನಮ್ಮ ಅಮರ್ ಸರ್ ಇರ್ಬೋದು, ಉಮೇಶ್ ಸರ್ ಇರ್ಬೋದು, ಎಲ್ಲ ಸಪೋರ್ಟು ತುಂಬ ತುಂಬ ಸಪೋರ್ಟ್ ಮಾಡಿದ್ದಾರೆ ಈ ಸಿನಿಮಾ ಇಲ್ಲಿವರೆಗೂ ತರೋದಕ್ಕೆ. ತುಂಬ thank you sir ಎಲ್ರಿಗೂ. ನನ್ನ ಡೈರೆಕ್ಷನ್ ಟೀಮ್ ಇರ್ಬೋದು, ತುಂಬ ಸಪೋರ್ಟ್ ಮಾಡಿದ್ರು. ಅವ್ರ ಸಪೋರ್ಟ್ ನಾನು ಯಾವತ್ತೂ ಮರೆಯಲ್ಲ. ಅಂಡ್ ಅಗೇನ್ ಈ ಸಿನಿಮಾ ಇವತ್ತು ಇಲ್ಲಿಂದ ಮುಂದಕ್ಕೆ ಎತ್ಕೊಂಡು ಹೋಗ್ತಾ ಇರೋದು ಕಾಂತರಾಜ್ ಸರ್. ಅವ್ರ ಬಗ್ಗೆ ನಾನು ಏನು ಏನು ಹೇಳಿ, ಈಗ ಅವರೇ ಹೇಳ್ತಾರೆ. ಕಾಂತರಾಜ್ ಸರ್, ತುಂಬ thank you. ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಹಿಂಗೆ ಇರಲಿ ಸರ್. ಸರ್, ಮಹಾಭಾರತದ ರಾಧೇಯ ಏನಿದ್ದಾನೆ, ಅವನು ಎಷ್ಟೇ ಸ್ಟ್ರಾಂಗ್ ಇದ್ರು, ಎಷ್ಟೇ ಇದ್ದಿದ್ರು, ಕೆಲವೊಂದು ಸರ್ಕಮ್ಸ್ಟಾನ್ಸಸ್ ಅವನ್ನ ಎಲ್ಲ ಬಿಟ್ಕೊಟ್ಟು ಸಾವಿನ ಕಡೆ ನಡೆಸ್ತು. ಬಟ್ ಈ ರಾಧೇಯ ಬಂದ್ಬಿಟ್ಟು ನಮ್ಮ ಕಂಪೇರ್ ಮಾಡಂಗೇ ಇಲ್ಲ. ರಾಧೇಯ ಅಂತ ಹೆಸರಿಟ್ಟಿರೋದು ಅದೇ ಸ್ಟೋರಿ ತರ ಇರುತ್ತೆ ಅಂತ ಅನ್ನಂಗಿಲ್ಲ. ನಮ್ಮ ರಾಧೇಯದಲ್ಲಿ ಟೋಟಲಿ ಕಮರ್ಷಿಯಲಿ ಒಬ್ಬ ತನ್ನ ಪ್ರೀತಿನ ಹೇಗೆ ಉಳಿಸ್ಕೊಂತಾನೆ, ಅದನ್ನ ಗೆಲ್ತಾನೆ, ಹೇಗೆ ಗೆಲ್ತಾನೆ. ಅಂದ್ರೆ ಪ್ರೀತಿ ಅಂದ್ರೆ not only ಹುಡುಗಿ ಅಲ್ಲ, ತಾಯಿನೂ ಇರ್ಬೋದು, ತಂಗಿನೂ ಇರ್ಬೋದು, ಹೆಂಡತಿನೂ ಇರ್ಬೋದು, ಮಗಳು ಇರ್ಬೋದು. ಸೊ ಈ ಒಂದು ಸರ್ಕಮ್ಸ್ಟಾನ್ಸಸ್ ಅಲ್ಲಿ ಸಿಗಾಕೊಂಡಾಗ ಯಾವ್ದನ್ನ ಬಿಟ್ಕೊಡ್ಬೇಕು, ಯಾವ್ದನ್ನ ತಗೋಬೇಕು ಅನ್ನೋದು ಮೈಂಡಿಗೆ ಬಂದಾಗ ಅವನು ಅದನ್ನ ಹೆಂಗ್ ಸ್ಟ್ರಗಲ್.